ಬೆಂಗಳೂರು ಕೆಆರ್ಪುರ ವಿಧಾನಸಭಾ ಕ್ಷೇತ್ರ N R I layout Ramamurthy Nagar S K F foundation trust ಸಂಸ್ಥಾಪಕರು ಮತ್ತು ಸಮಾಜ ಸೇವಕರು, ಬಿಜೆಪಿ ಮುಖಂಡರು ಶ್ರೀ ಶಾಂತಮೂರ್ತಿ ಅವರು ತಮ್ಮ ಹುಟ್ಟುಹಬ್ಬವನ್ನ ಕೇಕ್ ಕಟ್ ಮಾಡುವ ಮೂಲಕ ತಮ್ಮ ಕಚೇರಿಯಲ್ಲಿ ಅದ್ಧೂರಿ ಸಡಗರದ ಸಂಭ್ರಮದಿಂದ ಆಚರಿಸಿದ್ರು. ಹುಟ್ಟುಹಬ್ಬದ ಅಂಗವಾಗಿ ಎಸ್ಕೆಎಫ್ ಫೌಂಡೇಶನ್ ವತಿಯಿಂದ ಸಾರ್ವಜನಿಕರಿಗೋಸ್ಕರ ಉಚಿತ ಬೃಹತ್ ಆರೋಗ್ಯ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಶಾಂತಕೃಷ್ಣಮೂರ್ತಿ ಅವರ ಹುಟ್ಟುಹಬ್ಬವನ್ನ ಸ್ಥಳೀಯ ಬಿಜೆಪಿ ಮುಖಂಡರು, ಬಂಧು ಬಳಗದವರು ಶುಭಾಶಯವನ್ನ ಕೋರಿದರು. ಈ ಸಂದರ್ಭದಲ್ಲಿ ಶಾಂತಕೃಷ್ಣಮೂರ್ತಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಸ್ನೇಹಿತರಿಗೆ, ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಂತಕೃಷ್ಣಮೂರ್ತಿರವರು, ನನಗೆ ಶುಭಾಶಯಗಳನ್ನ ಕೋರಿದ ಎಲ್ಲ ಸ್ನೇಹಿತರಿಗೂ ಕಾರ್ಯಕರ್ತರಿಗೂ ಧನ್ಯವಾದಗಳನ್ನ ತಿಳಿಸುತ್ತೇನೆ.
ಎಲ್ಲರಿಗೂ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ಪ್ರತಿ ಜನ್ಮದಿನದ ಪ್ರತಿ ವರ್ಷನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಈ ಥರ ನಾವು ಆರ್ಗನೈಸ್ ಮಾಡಿದಂಥ ಈ ಥರ ಆರೋಗ್ಯ ಶಿಬಿರವನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ನಮ್ಮ ಭಾಗದವರು.
ನಾನು ಸುಮಾರು ವರ್ಷಗಳಿಂದ ಬಡವರ ಸೇವೆಯನ್ನ ಮಾಡಿಕೊಂಡು ಬಂದಿದ್ದೇನೆ. ನನಗೆ ಮುಂದಿನ ಬಿಬಿಎಂಪಿ ಚುನಾವಣೆಯಲ್ಲಿ ನಮ್ಮ ನಾಯಕರು ಟಿಕೆಟ್ ಅನ್ನ ಕೊಟ್ರೆ ಗೆದ್ದು ಬಂದು ಇನ್ನೂ ಅನೇಕ ಸೇವೆಗಳನ್ನ ಮಾಡುತ್ತೀನಿ ಎಂದು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ತಿಳಿಸಿದರು.
ತುಂಬಾನೇ ಒಂದು ನಮಗೆ ತುಂಬಾನೇ ಖುಷಿ ಇದೆ ಇದರಿಂದ. ಹೀಗೆ ನಾವು.
ಹರಿಯಾಂಟಿ.
ಈ ಒಂದು
ಆ, ಎಲ್ಲರಿಗೂ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ಆ, ಪ್ರತಿ ಆ, ಜನ್ಮದಿನದ ದ- ಪ್ರತಿ ವರ್ಷನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಈ ಥರ ನಾವು ಆರ್ಗನೈಸ್ ಮಾಡಿದಂಥ ಆ, ಈ ಥರ ಆರೋಗ್ಯ ಶಿಬಿರವನ್ನು ಎಲ್ಲ ಸದುಪಯೋಗ ಪಡಿಸ್ಕೊಡ್ತಾ ಇದ್ದಾರೆ ನಮ್ಮ ಭಾಗದವರು. ತುಂಬಾನೇ ಒಂದು ನಮಗೆ ಒಂದು ತುಂಬಾನೇ ಖುಷಿ ಇದೆ ಇದರಿಂದ. ಹೀಗೆ ನಾವು ಸುಮಾರು ಎಲ್ಲ ರೀತಿಯ ಒಂದು ಸೋಷಿಯಲ್ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹ್ಮ್, ನಮ್ಗೇನಂದ್ರೆ ಆ, ಎಲ್ಲ ಹೋಗಿ ಇವಾಗ ಕೆಲವು ಹಾಸ್ಪಿಟಲ್ಗೆ ಹೋಗಿ ತುಂಬಾ ಹೊತ್ತು ಕಾಯ್ಬೇಕು, ಮತ್ತೆ ಹೆಚ್ಚಿನ ಆ, ದುಡ್ಡುನು ಆಗುತ್ತೆ ಅಲ್ಲಿ, ಆ, ಖರ್ಚಾಗುತ್ತೆ. ಆದ್ರಿಂದ ನಮ್ಮ ಭಾಗದ ಜನಕ್ಕೆ ಒಂದು ಅನುಕೂಲ ಆಗ್ಲಿ, ಎಲ್ಲ ರೀತಿ ಫೆಸಿಲಿಟಿ ಇಲ್ಲಿ ಒಂದೇ ಕಡೆ ಸಿಗ್ಲಿ ಅನ್ನೋ ಉದ್ದೇಶದಿಂದ ನಾವು ಈ ತರ ಹೆಲ್ತ್ ಕ್ಯಾಂಪ್ನ ಆರ್ಗನೈಸ್ ಮಾಡ್ತೀವಿ. ಇದು ಒಂದ್ ದಿವಸನೇ ಅಲ್ಲ, ಪ್ರತಿ ವರ್ಷ ವರ್ಷ ವರ್ಷನೂ ಮಾಡ್ತೀವಿ. ಪ್ರತಿ ತಿಂಗಳಿಗೆ ಒಂದ್ಸತಿ ಏರಿಯಾ ವೈಸ್ ನಾವು ಮಾಡ್ಕೊಂಡು ಬರ್ತಾ ಇದೀವಿ. Thank you.
ಆ, ರಾಜಕಾರಣ ದೃಷ್ಟಿಯಿಂದ ನಾವೇನೂ ಮಾಡ್ತಿಲ್ಲ, ಸೇವೆ ಅಂತ ಮಾಡ್ತೀವಿ ಅಷ್ಟೇ. ನಮ್ ಜನರ ಜೊತೆ ಆ ಅನು ಅವಿನಾಭಾವ ಸಂಬಂಧ ಇದೆ. ಯಾವಾಗ್ಲೂ ಜನಸೇವೆನೇ ನಮ್ ಗುರಿ. ಒಂದು ಹೆಲ್ತಿ ಸೊಸೈಟಿ ಬಿಲ್ಟ್ ಮಾಡೋದೇ ನಮ್ಮ ಗುರಿ. ಹಂಗಾಗಿ ಅವಿರತವಾಗಿ ಕೆಲಸ ಮಾಡ್ತಾ ಇದ್ವಿ. ಜನ ನಮ್ ಜೊತೆ ಇದ್ದಾರೆ. ಹ್ಮ್, ಚುನಾವಣೆ ಸರ್ಕಾರಗಳು ಅದು ಯಾವತ್ತು ಮಾಡ್ತಾರೋ ಮಾಡ್ಲಿ, ನಾವು ಸಿದ್ಧವಾಗಿದ್ವಿ. ಜನರ ಆಶೀರ್ವಾದ ಸಿಗ್ತದೆ, ಖಂಡಿತ ನಾವು ಇನ್ನು ಐದು ವರ್ಷ ಅಧಿಕಾರದಿಂದ ಸೇವೆ ಮಾಡ್ತೀವಿ ಅಂತ ನಂಬಿಕೆ ನಮ್ಗಿದೆ.
ಶಾಂತಾ ಕೃಷ್ಣಮೂರ್ತಿ ಅವರಿಗೆ ನಾನು ಇಂದು ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತೇನೆ. ಮಹಿಳಾ ಮಂಡಳಿಯ ಒಂದು ನೇತೃತ್ವವನ್ನು ವಹಿಸಿ ನಮ್ಮೆಲ್ಲರಿಗೂ ಬೆನ್ನು ತಟ್ಟಿ ಒಳ್ಳೆಯ ಕಾರ್ಯಕ್ರಮದಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳಲು ಅನುವು ಮಾಡಿಕೊಟ್ಟ ಶಾಂತಾ ಮೇಡಮ್ ಅವರು ನಮ್ಮೆಲ್ಲರಿಗೂ ನೇತಾರರು, ಅಭಿವೃದ್ಧಿ ಅಧಿಕಾರರು, ಮಹಿಳೆಯರಿಗೆ ಸಹಕಾರ ನೀಡಿ ಎಲ್ಲರನ್ನೂ ಪ್ರೋತ್ಸಾಹಿಸುವ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅವರು ರಾಜಕೀಯವಾಗಿ ಇನ್ನೂ ಹೆಚ್ಚಿನ ಯಶಸ್ಸು ಪಡೆಯಲಿ ಎಂದು ಹಾರೈಸುತ್ತೇನೆ.
ನಾನು ರಘುಲಾಶ್ರೀ ಅಂತ ಹೇಳ್ಬಿಟ್ಟು ರಾಮಮೂರ್ತಿ ನಗರಲ್ಲಿ ವಾಸ ಮಾಡ್ತಾ ಇದ್ದೀನಿ. ನಾನು ಶಾಂತಕ್ಕ ಬರ್ತ್ಡೇಗೆ ಬಂದಿದ್ದೀನಿ. ಶಾಂತಕ್ಕನ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ತುಂಬಾ ಕೆಲಸಗಳು ಮಾಡ್ಕೊಟ್ಟಿದ್ದಾರೆ. ಕೋವಿಡ್ ಟೈಮ್ ಆಗ್ಲಿ, ಪ್ರತಿಯೊಬ್ಬರಿಗೂ ಅಷ್ಟೇ, ಎಲ್ಲರಿಗೂ ಅಸೋಸಿಯೇಷನ್ ಪ್ರಕಾರ ತುಂಬಾ ಚೆನ್ನಾಗಿ ಎಲ್ಲರಿಗೂ ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ. ಬಡವರಾಗ್ಲಿ ಶ್ರೀಮಂತರಾಗ್ಲಿ ಯಾರೇ ಮನೆಗೆ ಹೋದ್ರುನು ಎಷ್ಟು ಮು- ಇದಾಗಿ ಕೂರಿಸಿ ಅವ್ರನ್ನ ಚೆನ್ನಾಗಿ ಮಾತಾಡಿ ಕಲ್ಸ್ಕೊಡ್ತಾರೆ. ಪ್ರತಿಯೊಬ್ಬರಿಗೂ ತುಂಬಾ ಹೆ- ಸಹಾಯ ಮಾಡ್ತಾರೆ. Then association ಪ್ರಕಾರ ಅವ್ರು ಬಂದ್ಬಿಟ್ಟು ಕೋವಿಡ್ ಟೈಮ್ ಆಗ್ಲಿ ಎಲ್ಲರಿಗೂ ಹೆಲ್ತ್ ಕೇರ್ ಮಾಡ್ಕೊಟ್ಟಿದ್ದಾರೆ. ಅಟ್ the same time ಇವಾಗ್ಲೂ ಅಷ್ಟೇ, ನಾವು ಬಂದಿರೋದಿಲ್ಲಿ ಹೆಲ್ತ್ ಕಾನ್ಶಿಯಸ್ಗಾಗಿ ಪ್ರತಿಯೊಬ್ಬರಿಗೂ ಎಲ್ಲ ಹೆಲ್ತ್ ಕಾನ್ಶಿಯಸ್ ನೋಡಿ ಕೊಡ್ತಾ ಇದ್ದಾರೆ. ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ, ಅವ್ರು ಚೆನ್ನಾಗಿರ್ಬೇಕು. ಮುಂದೆ ಅವ್ರೇನಾದ್ರೂ ಎಲೆಕ್ಷನ್ ಇದ್ರಲ್ಲಿ ಇದ್ ಮಾಡ್ಕೊಂಡ್ ಬಂದ್ರೆ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಪ್ರತಿಯೊಂದು ಎಲ್ರು ಆಶೀರ್ವಾದದಿಂದ ಅವ್ರು ಮುಂದುವರಿಬೇಕು ಅಂತ ನನ್ ಕೋರಿಕೆ.